ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬಿಹಾರದ ಚುನಾವಣೆಗೆ ಸಂಬಂಧಪಟ್ಟಂತೆ ತುಂಬ ಮಜಾ ವಿಷಯವನ್ನು ಇವತ್ತು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತೀನಿ. ಅದಕ್ಕಿಂತ ಮುಂಚೆ ಒಂದೆರಡು ಆಪ್ತವಾದಂಥ ವಿಚಾರಗಳನ್ನು ತಮ್ಮ ಜೊತೆ ಹಂಚ್ಕೋಬೇಕು ಅಂತ ಅನ್ನಿಸ್ತು. ಮೊದಲನೇದಾಗಿ, ನಿನ್ನೆ ಗಣೇಶ ಚೌತಿ ಹಬ್ಬವನ್ನು ನಾವು ನೀವು ಆಚರಿಸಿದ್ವಿ. ನಮ್ಮ ಮನೆಯಲ್ಲಿ ಐದು ದಿವಸ ಗಣಪತಿ ಕೂಡಿಸ್ತೇವೆ ನಾವು. ಉತ್ತರ ಕರ್ನಾಟಕದಲ್ಲಿ ಹೆಚ್ಚಾಗಿ ಐದು ದಿವಸ ಅಥವಾ ಹನ್ನೊಂದು ದಿವಸ ಗಣಪತಿ ಕೂಡಿಸುವಂಥದ್ದು. ಕೆಲವೊಂದು ಕಡೆ ಅನಂತ ಚತುರ್ದಶಿ ದಿವಸ ವಿಸರ್ಜನೆಯನ್ನು ಮಾಡುವಂಥ ಸಂಪ್ರದಾಯ ಇರ್ತದೆ. ನಮ್ಮ ಮನೇಲಿ ಒಂದು ಐದು ದಿವಸ ಗಣಪತಿ ಕೂಡಿಸಿ ಬೆಳಗ್ಗೆ ಪ್ರತಿ ದಿವಸ ಬೆಳಗ್ಗೆ ಆರತಿ ನೈವೇದ್ಯ ಎಲ್ಲ ಮಾಡಲೇಬೇಕು. ಐದು ದಿವಸ ಆದಮೇಲೆ ನಾನು ಈ ಬಾರಿ ಎರಡನೇ ತಾರೀಕು Udupi ಗೆ ಬರ್ತಾಯಿದ್ದೀನಿ. Udupi ಯ SriKrishnaMath ದಲ್ಲಿ ನನ್ನದೊಂದು ಉಪನ್ಯಾಸ ಇದೆ. ಸಂಜೆ ಏಳು ಗಂಟೆಗೆ ಭಗವದ್ಗೀತೆ ಕುರಿತ ಹಾಗೆ, ಕೃಷ್ಣನ ಕುರಿತ ಹಾಗೆ ಮಾತನಾಡುವಂಥ ಅವಕಾಶವನ್ನು ಒದಗಿಸಿಕೊಟ್ಟಿದೆ ಶ್ರೀಮಠ. ನನಗೆ ಯಾವಾಗಲೂ ದಕ್ಷಿಣ ಕನ್ನಡದ ಕಡೆ ಬಂದಾಗ ಅಲ್ಲಿಯ ಜನ ಹೇಳ್ತಾರೆ, ಬಂದು ಹೋದ ಮೇಲೆ ನೀವು ಪೋಸ್ಟ್ ಹಾಕ್ತೀರಿ, ನಿಮ್ಮ ಸ್ಟೇಟಸ್ ನೋಡಿದಾಗ ಗೊತ್ತಾಗುತ್ತೆ, ನೀವು ದಕ್ಷಿಣ ಕನ್ನಡಕ್ಕೆ ಬಂದರೆ ನಮ್ಗೆ ಎಲ್ಲಿದ್ರಿ ಅಂತ ಗೊತ್ತಾಗಿಲ್ಲ, ಇದ್ದಿದ್ದರೆ ತಮ್ಮನ್ನು ಭೇಟಿ ಆಗ್ತಿದ್ವಿ ಅಂತ ಬೇಸರವನ್ನು ಬಹಳಷ್ಟು ಜನ ನಮ್ಮ ಸಾಮಾಜಿಕ ಪರಿವಾರದ ಸದಸ್ಯರು, ಸೋದರಿಯರು, ಸೋದರರು ಯಾವಾಗಲೂ ನನ್ನ ಮೇಲೆ ಆರೋಪ ಮಾಡ್ತಿರ್ತಾರೆ, ನೀವು ಯಾಕೆ ನಮ್ಗೆ ಹೇಳಂಗಿಲ್ಲ ಅಂತ. ಅದಕ್ಕೆ ಪೂರ್ವಭಾವಿಯಾಗಿ ತಮಗೆ ತಿಳಿಸ್ಬಿಡೋಣ ಅನ್ನುವಂಥ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಎರಡನೇ ತಾರೀಕು ಸಂಜೆ ಏಳು ಗಂಟೆಗೆ ಕೃಷ್ಣ ಮಠದಲ್ಲಿ ನನ್ನ ಉಪನ್ಯಾಸ ಇದೆ. ಯಾರ್ಯಾರು ಆಸಕ್ತರಿದ್ದೀರಿ ಅಥವಾ ಯಾರು ನನ್ನ ಭೇಟಿ ಆಗಬೇಕು ಅಂತ ಆಶಾ ಅದ, ಅವರೆಲ್ಲ ಬಂದು ನನ್ನನ್ನು ಸಂಪರ್ಕ ಮಾಡಬಹುದು. ಅವತ್ತೊಂದೇ ದಿವಸ ಇರ್ತೀನಿ, ತಕ್ಷಣದಲ್ಲಿ ವಾಪಸ್ ಬರ್ಬೇಕು. ಯಾಕಂದ್ರೆ ಮತ್ತೆ ನಾವು ಸಂಚಿಕೆಗಳನ್ನ ರೂಪಿಸುವಂಥ ಕೆಲಸ ಇರುತ್ತೆ. ಮುಂದೆ ನಾಲ್ಕು ಐದು ಆರು ಮುಂಬೈನಲ್ಲಿರ್ತೀನಿ. ಗಣಪತಿ ವಿಸರ್ಜನೆ ಕುರಿತ ಹಾಗೆ ಒಂದಷ್ಟು ವಿಡಿಯೋಗಳನ್ನು ಮಾಡಬೇಕು ಅಂತ ಆಲೋಚನೆ ಮಾಡಿದ್ದೀನಿ. ನೋಡಿ, ಬಾಲಗಂಗಾಧರ ಟಿಳಕರು ನಮ್ಮ ಧಾರ್ಮಿಕ ಹಬ್ಬವನ್ನು ಸಾರ್ವಜನಿಕರಣಗೊಳಿಸಿರುವಂಥದ್ದು ಮತ್ತು ಅದಕ್ಕೆ ಸಾಂಸ್ಕೃತಿಕ ಸ್ಪರ್ಶ ಕೊಟ್ಟಿರೋದು. ಹಿಂದುತ್ವ ಒಗ್ಗೂಡೋದೇ ಇಂಥ ಸಾಂಘಿಕವಾದಂಥ ಪ್ರಯತ್ನಗಳ ಮೂಲಕ. ಅದರ ಮೇಲೆ ಕೋಟ್ಯಂತರ ರೂಪಾಯಿ ದುಡ್ಡನ್ನು ಹೂಡಲಾಗತ್ತೆ. ಗಣಪತಿ ಪೆಂಡಾಲ್ಗಳ ಮೇಲೆ, ಗಣಪತಿಯ ಮೂರ್ತಿಯ ಮೇಲೆ, ಗಣಪತಿಗೆ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳ ಮೇಲೆ ಕೋಟ್ಯಾಂತರ ರೂಪಾಯಿ. ಒಂದೇ ಒಂದು ಲಾಲ್ಬಾಗ್ ಕಾ ರಾಜ ಅನ್ನುವಂಥ ಗಣಪತಿ ಏನು ಮುಂಬೈನಲ್ಲಿದ್ದಾನೆ, ಆತನಿಗೆ ನಾಲ್ಕು ನೂರ ಇಪ್ಪತ್ತೈದು ಕೋಟಿ ರೂಪಾಯಿಯ ಇನ್ಶೂರೆನ್ಸ್ ಮಾಡಲಾಗಿದೆ. ಯಾಕೆ ನಾಲ್ಕುನೂರ ಇಪ್ಪತ್ತೈದು ಕೋಟಿ ರೂಪಾಯಿ ಅಂತಂದರೆ, ಆತನ ಮೈ ಮೇಲಿರುವಂಥ ಆಭರಣಗಳೆಲ್ಲ ವಜ್ರಖಚಿತವಾಗಿರುವ, ಸುವರ್ಣಮಯವಾಗಿರುವಂಥ ಬಂಗಾರದ್ದು. ಅದನ್ನು ಕಾಪಾಡಲಿಕ್ಕೆ ದೊ ಭಾಳ ದೊಡ್ಡದಾದಂಥ ವ್ಯವಸ್ಥೆಯನ್ನು ಮಾಡಲಾಗಿದೆ. ಒಂದು ಧಾರ್ಮಿಕವಾದಂಥ ಖಾಸಗಿ ಹಬ್ಬ ಈ ರೀತಿಯಾಗಿ ಸಾರ್ವತ್ರೀಕರಣಗೊಳ್ಳುವುದು ಹಿಂದುತ್ವದ ಗಾಢತೆಯನ್ನು ಜಾಸ್ತಿ ಮಾಡಲಿಕ್ಕೆ ಅಂತ ನನಗನ್ಸತ್ತೆ. ಅದೆಲ್ಲದರ ಕುರಿತು ಮಾತಾಡಲಿಕ್ಕೋಸ್ಕರ ನಾನು ಮುಂಬೈಗೆ ಬಹಳ ಪರಿಶ್ರಮ ಪಟ್ಟು ಎರಡು ದಿವಸ ಹೋಗ್ತಾ ಇದ್ದೀನಿ. ಹೋಗ್ತಾ ಇದ್ದೀನಿ ಅಂದರೆ ಅದರ ಅರ್ಥ ಸಂಚಿಕೆಗಳು ನಿಲ್ಲೋದಿಲ್ಲ, ಎಲ್ಲಿರ್ತೀನಿ ಅದೇ ಜಾಗದಿಂದ ತಮಗೆ ವಿಷಯಗಳನ್ನು ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ವಿಷಯವನ್ನು ತಮಗೆ ಹೇಳಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಪೂರ್ವಭಾವಿಯಾಗಿ ಎರಡು ವಿಷಯಗಳು, ಒಂದು Udupi ಗೆ ಬರ್ತಾ ಇರೋದು, ಅದಾದ ಮೇಲೆ ಮುಂಬೈಗೆ ಹೋಗಿ ಬರೋದು. ಈಗ ಬಿಹಾರದ ಕುರಿತಾಗಿ ವಿಷಯ ವಿಷಯಗಳನ್ನು ತಿಳಿಸ್ತಾ ಇದ್ದೀನಿ. ಜೊತೆಗೆ ಒಂದು ಬಹಳ ಆತಂಕಕಾರಿ ವಿಚಾರವನ್ನು ತಮಗೆ ಹೇಳಬೇಕು. ಏನಪ್ಪ ಅಂತಂದರೆ, ಮದ್ರಾಸ್ ಹೈಕೋರ್ಟು ನಿನ್ನೆ ಒಂದು ತೀರ್ಪನ್ನು ಕೊಟ್ಟಿದೆ ನಮ್ಮ ಈ ಗಣೇಶ ಚೌತಿಗೆ ಸಂಬಂಧಪಟ್ಟ ಹಾಗೆ. ಏನಾಗಿದೆ ಅಂದರೆ, ತಮಿಳುನಾಡಿನಲ್ಲಿರುವಂಥದ್ದು ಡಿ ಎಂ ಕೆ ಸರ್ಕಾರ. ಈ ದ್ರಾವಿಡ ಮೂಮೆಂಟ್ ಅಂತ ಏನು ಹೇಳ್ತಾರಲ್ಲ, ಪೆರಿಯಾರ್ ಕಾಲದಿಂದ ನಡ್ಕೊಂಬರ್ತಾ ಇರುವಂಥ ಅತಿ ದೊಡ್ಡದಾದಂಥ ದ್ವೇಷವನ್ನು ಬಿತ್ತುವಂಥ, ದ್ವೇಷವನ್ನು ಬೆಳೆಸುವಂಥ, ಸೌಹಾರ್ದತೆಯನ್ನು ಹಾಳು ಮಾಡುವಂಥ, ರಾಜಕೀಯದ ಬೇಳೆ ಬೇಯಿಸ್ಕೊಳ್ಳುವಂಥ ಸಂಪ್ರದಾಯ ಇದು. ಅವ್ರೇನು ಮಾಡ್ತಾರೆ, ಹಿಂದಿ ವಿರೋಧಿ ಆಂದೋಲನ ಅಂಥೇಳಿ ಉತ್ತರ ಭಾರತೀಯರನ್ನೆಲ್ಲ ಆರ್ಯರು, ನೀವು ನಮಗೆ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಬಿಂಬಿಸುವ ಪ್ರಯತ್ನ ದಶಕಗಳಿಂದ ನಡ್ಕೊಂಡ್ಬರ್ತಾ ಇದೆ. ಹಿಂದಿ ವಿರೋಧಿ ಅನ್ನೋದು ಕೇವಲ ಭಾಷೆಯನ್ನು ವಿರೋಧಿಸೋದಲ್ಲ, ಅಲ್ಲಿಯ ಜನರನ್ನು ಕೂಡ ವಿರೋಧಿಸುವಂಥ ಭಾಳ ದೊಡ್ಡದಾದಂಥ ಪೌರ ಪ್ರವೃತ್ತಿ, ಅಂಥದ್ದೊಂದು ಪ್ರೊಪಗ್ಯಾಂಡವನ್ನು ನಿರಂತರವಾಗಿ ಮಾಡಲಾಗ್ತದೆ. ಅಲ್ಲಿಯ DayanidhiMaran ಒಂದು ಮಾತು ಹೇಳಿದರು, ಏನಪ್ಪ ಅಂತಂದರೆ, ಈ ಉತ್ತರ ಭಾರತೀಯರೇನಿದಾರಲ್ಲ, ಈ ಉತ್ತರ ಭಾರತೀಯರು ಟಾಯ್ಲೆಟ್ ಕ್ಲೀನ್ ಮಾಡಲಿಕ್ಕೆ ತಮಿಳುನಾಡಿಗೆ ಬರ್ತಾರೆ ಅಂತೇಳಿ. ಆ್ಯಕ್ಚುಲಿ ಇರೋ ವಿಷಯ ಏನಪ್ಪ ಅಂತಂದರೆ, ಈ ಬಿಂದೇಶ್ವರ್ ಪಾಠಕ್ ಅಂತೇಳಿ ಸುಲಭ ಇಂಟರ್ನ್ಯಾಷನಲ್ ಅಂತ ಒಂದು ಸಂಸ್ಥೆಯನ್ನು ಮಾಡಿಕೊಂಡ್ರು DrBindeshwarPathak ಅಂತೇಳಿ. ಬಘೇಲಾ ಬಿಹಾರದವರು, ಬಿಹಾರದಿಂದ ಬಂದಂಥ ಒಬ್ಬ ಬ್ರಾಹ್ಮಣ ಕುಟುಂಬದಿಂದ ಬಂದ ವ್ಯಕ್ತಿ. ಈ ದೇಶದಲ್ಲಿ ಈ ಹಳ್ಳಿಗಾಡುಗಳಲ್ಲಿ ಅಥವಾ ನಗರಗಳಲ್ಲಿ ಶೌಚಕ್ಕೆ ವ್ಯವಸ್ಥೆನೇ ಇರುವುದಿಲ್ಲ. ಅದಕ್ಕಾಗಿ ಪರಿಶುದ್ಧವಾದಂಥ ಒಂದಷ್ಟು ಟಾಯ್ಲೆಟ್ಗಳನ್ನು ಮಾಡೋದು, ಅದನ್ನು ಶುಲ್ಕವನ್ನು ಕೊಟ್ಟು ಅಲ್ಲಿ ತಮ್ಮ ಶೌಚಕ್ರಿಯೆಗಳನ್ನು ನಿರ್ಮೂಲನೆ ಮಾಡ್ತಾರೆ, ತೆಗೆದುಹಾಕು, ತ್ಯಾಜ್ಯವನ್ನು ನಮ್ಮ ದೇಹದಿಂದ ಹೊರಹಾಕುವಂಥ ಒಂದು ಮೂಮೆಂಟನ್ನು ಮಾಡಿದರು. ಭಾಳ ದೊಡ್ಡ ಮೂಮೆಂಟನ್ನು ಮಾಡಿದರು ದೇಶಾದ್ಯಂತ. ಆ ಕಾಲದಲ್ಲಿ ಈ ರೀತಿ ಆಲೋಚನೆ ಮಾಡಿದಂಥ ವ್ಯಕ್ತಿಗಳೇ ಇಲ್ಲ. ಅದಕ್ಕೆ ಹೋಗಿ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ಕೂಡ ಬಂದವು DrBindeshwarPathak ಅವರಿಗೆ. ಇತ್ತೀಚೆಗೆ ತೀರ್ಕೊಂಡ್ರು. ಒಬ್ಬ ಬ್ರಾಹ್ಮಣ ಕುಟುಂಬದಿಂದ ಬಂದಂಥ ವ್ಯಕ್ತಿ ಈ ರೀತಿ ಸ್ವೀಪಿಂಗ್ ಕೆಲಸಕ್ಕಾಗಿ ತನ್ನನ್ನು ತಾನು ತೊಡಗಿಸ್ಕೋತಾರೆ. ಅದಕ್ಕಾಗಿ ಲಕ್ಷಾಂತರ ಜನರನ್ನು ಕೆಲಸಕ್ಕೆ ನೇಮಕಾತಿ ಮಾಡ್ತಾರೆ. ಎಲ್ಲ ಊರಲ್ಲೂ SulabhShouchalay ಅಂತ ನೋಡಿರ್ತೀರಿ ನೀವು. ಬಸ್ ಸ್ಟ್ಯಾಂಡ್ನಲ್ಲಿರುವಂಥ ಶೌಚಾಲಯಕ್ಕಿಂತ ಇವು ಭಾಳ ಚ ಕ್ಲೀನಾಗಿರ್ತವೆ. ಯಾಕೆಂದರೆ ಇದಕ್ಕೆ ಶುಲ್ಕವನ್ನು ಪಡಿತಾರೆ ಮತ್ತು ಅದನ್ನು ಕಾರ್ಪೊರೇಟ್ ಶೈಲಿಯಲ್ಲಿ ನಡೆಸುವಂಥ ಪ್ರಯತ್ನವನ್ನು ಆ ಕಾಲದಲ್ಲೇ ಮಾಡಲಾಗಿತ್ತು. ಅಲ್ಲಿ ಕೆಲಸಗಾರರೆಲ್ಲ ಬರ್ತಾ ಇದ್ದದ್ದು ಬಿಹಾರ್ ಕಡೆಯಿಂದ ಬರ್ತಾಯಿದ್ರು, ಸ್ವಾಭಾವಿಕ ಅದು. ಅಲ್ಲಿದೆ ಕೇಂದ್ರ ಸ್ಥಳ ಆಗಿರೋದ್ರಿಂದ ಅಲ್ಲಿ ಕೆಲಸಗಾರರು ಬರ್ತಾಯಿದ್ರು. ಈ ಕೆಲಸ ಮಾಡೋರ ಸಂಖ್ಯೆ ಕಡಿಮೆ ಆಗಿರುವಾಗ ಎಷ್ಟೋ ಜನ ಬ್ರಾಹ್ಮಣರು ಕೂಡ ಈ ಕೆಲಸಕ್ಕೆ ಬಂದು ನೇಮಕಾತಿಯನ್ನು ಮಾಡಿಸ್ಕೋತಾ ಇದ್ರು, ಕೆಲಸಕ್ಕೆ ಸೇರ್ಕೋತಾ ಇದ್ರು. ಇಡೀ ಭಾರತದ ದಕ್ಷಿಣ ಭಾರತದಲ್ಲಿ ನೀವು ನೋಡುವಂಥ ಎಲ್ಲ ಸುಲಭ ಶೌಚಾಲಯದಲ್ಲಿ ನಿಮಗೆ ಬಿಹಾರಿಗಳು, ಉತ್ತರ ಪ್ರದೇಶದವರು ಇರ್ತಾರೆ, ಅದರಲ್ಲಿ ಬ್ರಾಹ್ಮಣರು ಕೂಡ ಇರ್ತಾರೆ. ಶರ್ಮಾ ಅಂತ ಹೆಸರು ಇರ್ತವೆ. ನೀವು ಬೇಕಾದ್ರೆ ಕೇಳಿ ನೋಡಿ ಅವ್ರ ಹೆಸರು ಏನು, ನಿಮ್ಮ ಹೆಸರು ಅಂತ. ಅಂದರೆ ಯಾವುದೇ ಕೆಲಸಕ್ಕೆ ಮೇಲು ಕೀಳು ಅನ್ನೋದು ಇರಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಆದಂಥ ದೊಡ್ಡದಾದಂಥ ವಿಪ್ಲವ, ಅದು ಕ್ರಾಂತಿ ಅಂತ ಹೇಳ್ಬೇಕು ನೀವು, ಮನ್ವಂತರ ಅಂತ ಹೇಳ್ಬೇಕು. ಆದರೆ DayanidhiMaran ಅವ್ರಿಗೆ ಹೆಂಗೆ ಕಾಣಿಸ್ತದೆ ಅದು ಅಂತಂದರೆ, ಇವರೆಲ್ಲ ಬಿಹಾರದವರು, ಉತ್ತರ ಪ್ರದೇಶದವರೆಲ್ಲ ಟಾಯ್ಲೆಟ್ ತೊಳೆಯೋರು ಅನ್ನೋ ರೀತಿಯಲ್ಲಿ ಅವರು ಮಾತಾಡ್ತಾರೆ. ಇನ್ನೊಬ್ಬ ಇವ್ರದೇ ಸಚಿವ ಹೇಳ್ತಾನೆ, ಪಾನಿಪುರಿ ಮಾರೋರು ಇವರು, ಇವನ್ನೆಲ್ಲ ದೇಶದಿಂದ ಹೊರಗೆ ಹಾಕಬೇಕು ಅಂತ ಹೇಳ್ತಾನೆ. ಈ ರೀತಿಯ ಪ್ರವೃತ್ತಿಯ ಜನ, ಈ ರೀತಿಯ ಪ್ರವೃತ್ತಿಯ ಜನ ಏನು ಮಾಡ್ತಾರೆ ಅಂತಂದರೆ, ಮೊನ್ನೆ ಆಗಿರೋ ಬೆಳವಣಿಗೆಯನ್ನು ಹೇಳ್ತೇನೆ. ಇಂಥ ಜನರನ್ನು ನಮ್ಮ ಈ ರಾಹುಲ್ ಗಾಂಧಿ ಇದ್ದಾರಲ್ಲ, ಇವರನ್ನು ಬಿಹಾರಕ್ಕೆ ಚುನಾವಣಾ ಪ್ರಚಾರಕ್ಕೆ ಕರೆಸ್ಕೊಂಡಿದ್ರು ಎಂ ಕೆ ಸ್ಟಾಲಿನ್ನನ್ನು. ಅಲ್ರಿ, ಎಂ ಕೆ ಸ್ಟಾಲಿನ್ ಇಡೀ ಜೀವನದಲ್ಲಿ ಒಂದೇ ಒಂದು ದಿವಸ ಒಂದು ಹಿಂದಿ ಶಬ್ದವನ್ನು ಮಾತನಾಡಿದ್ನ ಎಲ್ಲೂ ಕೇಳೇ ಇಲ್ಲ. ಎಲ್ಲಿ ಮಾತನಾಡಿಬಿಟ್ರೆ ತಮಿಳರು ನನ್ನ ವಿರುದ್ಧ ಆಗಿಬಿಡ್ತಾರೋ ಅನ್ನುವಂಥ ಕಾರಣಕ್ಕೋಸ್ಕರ ಎಲ್ಲಿಯೂ ಕೂಡ ಹಿಂದಿ ಮಾತನಾಡಲಾರ್ದಂಥ ವ್ಯಕ್ತಿ, ಇಂಗ್ಲೀಷ್ ಬರ್ತಾಯಿದ್ರು ತಮಿಳ್ನಲ್ಲಿ ಹೇಳುವಂಥ ವ್ಯಕ್ತಿ. ಇವರಪ್ಪ ಕೂಡ ಅಷ್ಟೇ ಕಪ್ಪು ಕನ್ನಡಕ ಹಾಕ್ಕೊಂಡು ತಮಿಳಿನಲ್ಲೇ ಈ ಪತ್ರಿಕಾಗೋಷ್ಠಿಯನ್ನು ಮಾಡೋರು. ದಿಲ್ಲಿಯಲ್ಲಿ ಕೂಡ ರಾಷ್ಟ್ರೀಯ ವಿಷಯವನ್ನು ಕೂಡ ರಾಷ್ಟ್ರೀಯ ಚಾನಲ್ಗಳಿಗೆ ತಮಿಳಿನಲ್ಲಿ ಈತ ಹೇಳೋದು Karunanidhi. ಅದನ್ನು ನಾವು ಅದನ್ನ ತರ್ಜುಮೆ ಮಾಡ್ಕೋಬೇಕು ನಮ್ಮ ಭಾಷೆಗೆ ಭಾಷೆಗೆ ಬೇಕಾದ್ರೆ ಮಾಡಿಕೊಡ್ರಿ, ಬೇಡ ಬಿಡ್ರಿ ಅನ್ನುವಂಥ ಉದ್ದಟ್ಟತನ ಇವ್ರದ್ದು ಎಲ್ಲಾರ್ದು. ಇನ್ನೊಂದು ಭಾಷೆ ಕಲಿಬೇಕು, ಅವ್ರಿಗೂ ಹೇಳ್ಕೊಡುವಂಥ ಪ್ರಯತ್ನ ಮಾಡಬೇಕು. ನಾವು ಇನ್ನೊಂದು ಭಾಷೆ ಕಲಿಯುವ ಮೂಲಕ ನಮ್ಮ ಸಂಸ್ಕೃತಿ ವ್ಯಾಪಕ ವ್ಯಾಪಕಗೊಳ್ಳುತ್ತದೆ ಅನ್ನುವಂಥ ಕಲ್ಪನೆ ಇರಲಾರ್ದಂಥ ಕೂಪ ಮಂಡೂಕ ಜನ. ಈತ ಕೂಡ ಅದರ ಪರಂಪರೆಯಿಂದ ಬಂದಂಥ ವ್ಯಕ್ತಿ ಈ ಡಿ ಎಂ ಕೆಯ ಎಂ ಕೆ ಸ್ಟಾಲಿನ್. ನೋಡಿ, ರಾಹುಲ್ ಗಾಂಧಿ ಇಂಥ ವ್ಯಕ್ತಿಯನ್ನು ಬಿಹಾರಕ್ಕೆ ಕರೆಸ್ಕೊತಾರೆ. ಎದಕ್ಕೆ? ಚುನಾವಣಾ ಪ್ರಚಾರಕ್ಕೆ. ಬಿಹಾರದಲ್ಲಿ ತಮಿಳರೇನಾರ ಇದ್ದಾರಾ? ಈತ ಬರುವುದರಿಂದ ಅಲ್ಲಿ ತಮಿಳು ಓಟ್ ಹಾಕೋರು ಏನಿದ್ದಾರೆ ಅವರೆಲ್ಲ ಪ್ರ ಪರಿವರ್ತನೆಯಾಗಿ ರಾಹುಲ್ ಗಾಂಧಿಗೆ ಓಟ್ ಹಾಕ್ತಾರೆ ಕಾಂಗ್ರೆಸ್ಗೆ. ಅವು ಯಾವ ಸಾಧ್ಯ ಆಗಲಾರ್ದ ಮಾತು. ಅದ್ರ ಹಿಂದಿರುವಂಥ ಪಿತೂರಿಯನ್ನು ನೀವು ಅರ್ಥ ಮಾಡ್ಕೋಬೇಕು, ಕುತಂತ್ರವನ್ನು ಅರ್ಥ ಮಾಡ್ಕೋಬೇಕು. ಯಾಕೆ ರಾಹುಲ್ ಗಾಂಧಿ ಎಂ ಕೆ ಸ್ಟಾಲಿನ್ನನ್ನು ಬಿಹಾರದ ಚುನಾವಣೆಗೆ ಕರೆಸ್ಕೊಂಡ್ರು? ಬಿಹಾರ ಚುನಾವಣೆ ಕರೆಸ್ಕೊಳ್ಳೋದು ಅಷ್ಟೇ ಅಲ್ಲ, ಅವ್ರನ್ನ ತಬ್ಕೋತಾರೆ ಬಂದ ತಕ್ಷಣ. ಯಾವ ರೀತಿ ಬರಮಾಡ್ಕೊಳ್ತಾರೆ ಅಂದರೆ, ಯಾರೋ ಮಹಾರಾಜರು ಬರ್ತಾ ಇದ್ದಾರೆ ಅನ್ನುವ ರೀತಿಯಲ್ಲಿ ಅವ್ರು ಬರಮಾಡ್ಕೊಳ್ಳಾಗತ್ತೆ. ಅವ್ರನ್ನ ರ್ಯಾಲಿಗೆಲ್ಲ ಕಡೆ ಕರ್ಕೊಂಡು ಹೋಗಲಾಗತ್ತೆ. ಪಕ್ಕದಲ್ಲಿ ಪೆಚ್ಚು ಮೊರೆ ಹಾಕ್ಕೊಂಡಂಥ ತೇಜಸ್ವಿ ಯಾದವ್ ಕಾಣಿಸ್ತಾರೆ. ತೇಜಸ್ವಿ ಯಾದವ್ಗೂ ಶೇಕ್ ಹ್ಯಾಂಡ್ ಮಾಡ್ತಾರೆ ಎಂ ಕೆ ಸ್ಟಾಲಿನ್. ಆತ ಎಡಗಡೆ ನೋಡ್ತಾ ಅವ್ರ ಜೊತೆ ಶೇಕ್ ಹ್ಯಾಂಡ್ ಮುಖ ಅವ್ರ ಕಡೆ ನೋಡಲಿಕ್ಕೆ ಹೋಗೋದಿಲ್ಲ. ಏಕೆಂದರೆ ಆತನಿಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಈ ಎಂ ಕೆ ಸ್ಟಾಲಿನ್ ಬರೋದ್ರಿಂದ ಬಿಹಾರದ ಚುನಾವಣೆಯಲ್ಲಿ ಯಾವ ವ್ಯತ್ಯಾಸ ಆಗೋದಿಲ್ಲ. ನಮಗಿರೋದು ಎರಡೇ ಓಟು, ಒಂದು ಮುಸಲ್ರ ಓಟು, ಎರಡನೇದು ಯಾದವರ ಓಟು, ಅದು ಬಿಟ್ಟರೆ ದಲಿತರ ಓಟು. ಈ ಎಂ ಕೆ ಸ್ಟಾಲಿನ್ ಬಂದು ನಾವೇನು ಲಾಭ ಮಾಡ್ಕೋಬೇಕಾಗಿಲ್ಲ ಅಂತ ಇವ್ರನ್ನ ಇಟ್ಕೊಂಡು ಪತ್ರಿಕಾಗೋಷ್ಠಿ ಮಾಡಲಾಗತ್ತೆ. ರಾಹುಲ್ ಗಾಂಧಿ ತಲೆ ಮೇಲೆ ಹೊತ್ತು ಇವ್ರನ್ನ ಮೆರೀತಾರೆ. ಇಷ್ಟೆಲ್ಲ ಆದರೂ ಕೂಡ ತೇಜಸ್ವಿ ಯಾದವ್ ಮಾತ್ರ ಯಾವುದೋ ಒಂದು ದೊಡ್ಡದಾದಂಥ ಸಮಸ್ಯೆ ಬಂದು ಕೂತಿದೆ ಅನ್ನುವ ರೀತಿಯಲ್ಲಿ ಮುಖವನ್ನು ಮಾಡಿರ್ತಾರೆ. ಒಂದು ರೀತಿಯ ಆತಂಕದಲ್ಲಿರುವ ರೀತಿ ಕಾಣ್ತಾರೆ. ಯಾಕೆ ಯಾಕೆ ಅಂತಂದರೆ ರಾಹುಲ್ ಗಾಂಧಿಗೆ ಈ ಬಾರಿ ಹೆಚ್ಚು ಸೀಟು ಕೊಡಬಾರದು ಅಂತ ತೇಜಸ್ವಿ ಯಾದವ್ ತೀರ್ಮಾನ ಮಾಡಿ ಆಗಿ ಹೋಗಿದೆ.
ಹೆಚ್ಚು ಸೀಟ್ ಕೊಟ್ಟರೆ ನಷ್ಟ ಆಗೋದು ತನ್ನ ಪಕ್ಷಕ್ಕೆ ಆರ್ ಜೆ ಡಿಗೆ ಅಂತ ತುಂಬ ಚೆನ್ನಾಗಿ ಗೊತ್ತಿದೆ. ರಾಹುಲ್ ಗಾಂಧಿಗೆ ತನಗೆ ಕಡಿಮೆ ಸೀಟ್ ಕೊಡ್ತಾರೆ ಅನ್ನೋದು ಕೂಡ ಸ್ಪಷ್ಟವಾಗಿ ಗೊತ್ತಿದೆ. ಹೆಚ್ಚು ಸೀಟ್ ತಗೋಬೇಕು ಅಂದರೆ ನಾನು ತಮಿಳುನಾಡಿನ ಮುಖ್ಯಮಂತ್ರಿಯನ್ನೇ ಕರ್ಕೊಂಬಂದು ನಿಲ್ಲಿಸಿದ್ದೀನಿ, ಇಡೀ ದೇಶದ ಯಾವುದೇ ರಾಜ್ಯದ ಮುಖ್ಯಮಂತ್ರಿಯನ್ನು ಕರ್ಕೊಂಬರೋ ತಾಕತ್ತಿರುವಂಥ ಲೀಡರ್ ನಾನು, ರಾಷ್ಟ್ರೀಯ ನಾಯಕ, ನನಗೆ ನೀನು ಕಡಿಮೆ ಸೀಟು ಕೊಡಬಾರ್ದು, ನಾನು ಕೇಳಿದ್ರೆ ಸೀಟ್ ಕೊಡಬೇಕು, ಏಕೆಂದರೆ ನನ್ನ ಹಿಂದೆ ಇಂಡಿಯಾ ಅಲಯನ್ಸ್ನ ಬಲ ಇದೆ ಅಂತ ತೋರಿಸ್ಲಿಕ್ಕೆ ಈ ಎಂ ಕೆ ಸ್ಟಾಲಿನನ್ನು ಕರ್ಕೊಂಬಂದಿರೋದು. ತೇಜಸ್ವಿ ಯಾದವ್ ಇದನ್ನು ತಿಳ್ಕೊಳ್ಳಾರ್ದಷ್ಟು ಮೂರ್ಖ ಏನಲ್ಲ, ದಡ್ಡ ಏನಲ್ಲ, ಆತನಿಗೆ ತುಂಬ ಚೆನ್ನಾಗಿ ಗೊತ್ತಿದೆ ಈತ ಕರ್ಕೊಂಬಂದಿರೋದೇ ನಾಳೆ ನನ್ನ ಮೇಲೆ ಒತ್ತಡ ಹಾಕಲಿಕ್ಕೆ. ತೇಜಸ್ವಿ ಯಾದವ್ ಮೇಲೆ ಇದೊಂದೇ ಒತ್ತಡ ಅಲ್ಲ, ಬಹಳಷ್ಟು ಒತ್ತಡ ಇದ್ದಾವೆ. ಇದ್ರ ಮುಂದೆ ಮಧ್ಯೆ ಈತ ಇರುಸು ಮುರುಸು ಬೇರೆ ಮಾಡ್ತಾ ಇದ್ದಾರೆ ರಾಹುಲ್ ಗಾಂಧಿ. ಏನು ಇರುಸು ಮುರುಸು ಮಾಡ್ತಾ ಇದ್ದಾರೆ? ನರೇಂದ್ರ ಮೋದಿಯವರ ಡಿಗ್ರಿ ಸರ್ಟಿಫಿಕೇಟ್ ಬಗ್ಗೆ ಮತ್ತೆ ವಿಷಯವನ್ನು ಎತ್ತಾರೆ ಬಿಹಾರದ ಚುನಾವಣೆಯಲ್ಲಿ. ಹಳೇ ವಿಷಯ ಅದು. ಅರವಿಂದ್ ಕೇಜ್ರಿವಾಲ್ ಎರಡು ಸಾವಿರದ ಹತ್ತೊಂಬತ್ತರಿಂದ ನಿರಂತರವಾಗಿ ಅದೇ ವಿಷಯದ ಬಗ್ಗೆ ಮಾತಾಡ್ತಾ ಇರೋದು. ಅವ್ರ ಮೇಲೆ ಕೇಸ್ ಇದೆ, ಪ್ರತಿ ಬಾರಿ ಬೇಲ ಬೇಲ್ ತೊಗೊಂಡು ಹೊರಗಡೆ ಬರ್ತಾರೆ, ಕೋರ್ಟ್ಗೆ ಹಾಜರಾಗದೇ ಇದ್ದಾಗ ಎಕ್ಸಮ್ಷನ್ಗೆ ಅಪ್ಲೈ ಮಾಡ್ತಾರೆ. ಕೆಲವೊಂದು ಸಲ ಎಕ್ಸಮ್ಷನ್ ಆಗುತ್ತೆ, ಇನ್ನೊಂದು ಸಲ ಹೋಗಿ ಬಾಡಿ ವಾರಂಟ್ ಆಗ್ತದೆ, ಹೋಗಿ ಕೋರ್ಟ್ ಮುಂದೆ ಹೋಗಿ ನಿಲ್ಬೇಕಾಗತ್ತೆ. ಡಿಫೆಮೇಷನ್ ಕೇಸ್ ಹಾಕಿದೆ ಗುಜರಾತ್ ಯೂನಿವರ್ಸಿಟಿ. ಇಲ್ಲಿ ಬಂದು ಮತ್ತೆ ನರೇಂದ್ರ ಮೋದಿ ಅವರು ಡಿಗ್ರಿ ಬಗ್ಗೆ ಮಾತಾಡಲಿಕ್ಕೆ ಶುರು ಮಾಡ್ತಾರೆ ರಾಹುಲ್ ರಾಹುಲ್ ಗಾಂಧಿ. ಯಾವಾಗ ಆತ ಡಿಗ್ರಿ ಬಗ್ಗೆ ಮಾತಾಡ್ತಾರೋ ತಕ್ಷಣ ಅಲ್ಲಿರೋರು ವಾಪಸ್ ಹೊಡೆಯೋದು ಹೆಂಗೆ ರಾಹುಲ್ ಗಾಂಧಿಗೆ? ಏಯ್ ನಿಂದೇ ಡಿಗ್ರಿ ಇಲ್ಲ, ನೀನು ಯಾಕೆ ಮತ್ತೊಬ್ಬರ ಡಿಗ್ರಿ ಬಗ್ಗೆ ಮಾತಾಡ್ತಾ ಇದೀಯ ಅಂತ ಅಲ್ಲಿ ಕೌಂಟರನ್ನು ಭಾರತೀಯ ಜನತಾ ಪಾರ್ಟಿ ಕೊಡುತ್ತೆ. ಅಷ್ಟೇ ಅಲ್ಲ, ನಿಮ್ಮಮ್ಮನ ಕೂಡ ಡಿಗ್ರಿ ಇಲ್ಲ ಅಂತ ಅದೇ ಭಾರತೀಯ ಜನತಾ ಪಾರ್ಟಿ ಕೌಂಟರ್ ಕೊಡುತ್ತೆ. ಕೇವಲ ರಾಹುಲ್ ಗಾಂಧಿನ ಟಾರ್ಗೆಟ್ ಮಾಡಿದರೆ ಅಥವಾ ತಾಯಿನ ಟಾರ್ಗೆಟ್ ಮಾಡಿದರೆ, ಇಂದಿರಾ ಗಾಂಧಿನ ಟಾರ್ಗೆಟ್ ಮಾಡಿದರೆ ಅಡ್ಡಿ ಇಲ್ಲ. ಪಕ್ಕದಲ್ಲಿರುವಂಥ ಮಿತ್ರ ಪಕ್ಷ ತೇಜಸ್ವಿ ಯಾದವ್ನ ಟಾರ್ಗೆಟ್ ಮಾಡುತ್ತೆ. ಅಲ್ಲ, ನಿನ್ನ ಮಿತ್ರ ಪಕ್ಷದಲ್ಲಿರುವಂಥ ಆರ್ ಜೆ ಡಿ ನಾಯಕ ಒಂಬತ್ತನೇ ಕ್ಲಾಸ್ ಫೇಲು, ಒಂಬತ್ತನೇ ಕ್ಲಾಸ್ ಫೇಲ್ನವನ ಜೊತೆ ನೀನು ಮೈತ್ರಿಯನ್ನು ಮಾಡಿಕೊಂಡು ನರೇಂದ್ರ ಮೋದಿ ಅವ್ರ ಡಿಗ್ರಿ ಬಗ್ಗೆ ಮಾತಾಡ್ತೀಯಲ್ಲಯ್ಯ ಅಂತ ಟೀಕೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಇದು ತೇಜಸ್ವಿ ಯಾದವ್ ಇನ್ನಿಲ್ಲದ ಹಾಗೆ ಇರುಸು ಮುರುಸಾಗಲಿಕ್ಕೆ ಶುರು ಮಾಡಿಬಿಡ್ತದೆ. ಈ ಮಧ್ಯೆ ತೇಜಸ್ವಿ ಯಾದವ್ಗೆ ಇದೊಂದೇ ಸಮಸ್ಯೆ ಅಲ್ಲ, ಅವರಪ್ಪ ಮೇವುಗಳ ಮೇವುಗಳ ಅಂತ ಚಾರಾ ಚೋರ್ ಚಾರಾ ಚೋರ್ ಅಂತ ಕರೀತಾರೆ ಅವ್ರಿಗೆ. ಚಾರಾ ಚೋರ್ ಚಾರ ಅಂದರೆ ಮೇವು, ಮೇವನ್ನು ಕಳವು ಮಾಡಿದವನು ಮೇವನ್ನು ಕಳವು ಮಾಡಿದವನು ಅಂತ ಅವನ ಮೇಲೆ ಆರೋಪ ಇದೆ. ಆತ ಬೇಲಲ್ಲಿದ್ದಾರೆ ಹೊರಗಡೆ. ಎರಡನೇದು ಅಂಗೂಟ ಛಾಪ್ಮ ಅಂಗೂಟ ಛಾಪ್ಮ ಅಂತಾರೆ. ಅಂದರೆ ನಿಮ್ಮಮ್ಮಗೆ ಸೈನ್ ಮಾಡ್ಲಿಕ್ಕೆ ಬರೋದಿಲ್ಲ, ಹೆಬ್ಬಟ್ಟು ಛಾಪು, ಆಕೆನೂ ಮುಖ್ಯಮಂತ್ರಿ ಆಗಿದ್ದರು, ನಿಮ್ದು ಯಾವ ರೀತಿಯ ಪಕ್ಷ ಅಂತ ಅಂತಾರೆ. ಮೂರನೇದಾಗಿ ಆತನ ಸೋದರ ತೇಜ್ ಪ್ರತಾಪ್ ಯಾದವ್ ಹೊರಗಡೆಯಿಂದ ತೇಜಸ್ವಿ ಯಾದವ್ಗೆ ಅವಮಾನವನ್ನು ಮಾಡಲಾಗ್ತಾ ಇದೆ. ಈ ಮಧ್ಯೆ ಇವರ ಅಪ್ಪಂದೊಂದು ಸ್ಲೋಗನ್ ಇತ್ತು, ಏನಪ್ಪ ಅಂತಂದರೆ ಭೂರಾಭಾಲ್ ಭೂರಾಭಾಲ್ ಅಂತೇಳಿ. ಏನು ಭೂರಾಭಾಲ್ ಅಂದರೆ ಭೂಮಿಹಾರ್, ರಾಜ್ಪೂತ್, ಬ್ರಾಹ್ಮಣ್ ಮತ್ತು ಲಾಲಾ, ಈ ನಾಲ್ಕು ಜನರನ್ನು ಹೊರಗಿಡಬೇಕು ಅಂತ ಅವರಪ್ಪ ಹೇಳ್ತಾ ಇದ್ರು ಲಾಲು ಯಾದವ್. ಭೂಮಿಹಾರ್ ಬ್ರಾಹ್ಮಣರನ್ನ, ರಾಜ್ಪೂತ್ರನ್ನ ಮತ್ತು ಲಾಲಾಗಳು ಅಂದರೆ ಕಾಯಸ್ಥರು, ಕಾಯಸ್ಥರು, ಬನಿಯಾಗಳು, ವೈಶ್ಯರು ಅಂತ ನಾವೇನು ಹೇಳ್ತೇವೆ ಅವ್ರನ್ನ, ಇವರಿಷ್ಟು ಹೊರಗೆ ಹೊರಗಡೆ ಇಟ್ಟು ನಾವು ರಾಜಕೀಯ ಮಾಡಬೇಕು ಅಂತ ಅವರಪ್ಪ ಹೇಳ್ತಾ ಇದ್ರು. ಭೂರಾಭಾಲ್ ಭೂರಾಭಾಲ್ ಅಂತ ಹೇಳೋರು ಅವರು.
ಅದು ಕೂಡ ಈತನಿಗೆ ಉಲ್ಟಾ ಹೊಡೆಯುವ ಸಾಧ್ಯತೆ ಇದೆ. ಎಲ್ಲ ರೀತಿಯಿಂದ ಹೀಗೆಲ್ಲ ನೆಗೆಟಿವ್ ಇರುವಂಥ ಸಂದರ್ಭದಲ್ಲಿ ಈ ರಾಹುಲ್ ಗಾಂಧಿ ಬಂದು ತನ್ನ ಡಿಗ್ರಿಯ ಬಗ್ಗೆ ಮಾತಾಡೋದು, ರಾಹುಲ್ ಗಾಂಧಿ ಬಂದು ತಮಿಳರು ಕರ್ಕೊಂಬಂದು ಇಲ್ಲಿ ನಿಲ್ಲಿಸೋದು, ಇದೆಲ್ಲ ಮಾಡಿದ ತಕ್ಷಣ ಅಲ್ಲಿಯ ಜನ ಊರ್ದು ಹೋಗ್ತಾರೆ ಅಂತ ತುಂಬ ಚೆನ್ನಾಗಿ ಗೊತ್ತಿದೆ. ಇದಕ್ಕಿಂತ ಹೆಚ್ಚಾಗಿ ಈತ ಏನೋ ಒಂದು ಇದನ್ನು ಮಾಡ್ತಾ ಇದ್ದಾರಲ್ಲ, ಓಟ್ ಅಧಿಕಾರ ಯಾತ್ರಾ ಅಂತೇಳಿ ಮಾಡ್ತಾ ಇದ್ದಾರೆ ರಾಹುಲ್ ಗಾಂಧಿ. ಈ ಓಟ್ ಅಧಿಕಾರ ಯಾತ್ರಾದಲ್ಲಿ ಎಲ್ಲಿ ಸುತ್ತಾಡ್ತಾ ಇದ್ದಾರೆ? ಇವರೆಲ್ಲ ಸುತ್ತಾಡ್ತಾ ಇರೋದು ಎಲ್ಲೆಲ್ಲಿ ಮುಸಲ್ಮಾನರ ಬಾಹುಳ್ಯ ಇರುವಂಥ ಪ್ರದೇಶ ಇದಾವಲ್ಲ, ಆ ಪ್ರದೇಶದಲ್ಲಿ ಇವರೆಲ್ಲ ಓಡಾಡ್ತಾ ಇದ್ದಾರೆ. ತೇಜಸ್ವಿ ಯಾದವರ ವೋಟ್ ಬ್ಯಾಂಕ್ ಅದು. ರಾಹುಲ್ ಗಾಂಧಿ ಹೋಗಿ ಅದನ್ನೆಲ್ಲಿ ಕನ್ನ ಹಾಕಿಬಿಡ್ತಾರೋ ಅದಕ್ಕೆ ಅಂತ ಅದು ಕೂಡ ತೇಜಸ್ವಿ ಯಾದವ್ಗೆ ಟೆನ್ಷನ್. ನೋಡಿ, ರಾಹುಲ್ ಗಾಂಧಿ ಇವತ್ತು ಉತ್ತರ ಪ್ರದೇಶದಲ್ಲಿ ಅಖಿಲೇಶ್ ಯಾದವ್ ಕೆಳಗಡೆ ಕೂತ್ಕೊಂಡು ಸ್ನಾನ ಮಾಡಬೇಕು ಅಂತಾರೆ. ಉತ್ತರ ಪ್ರದೇಶದಲ್ಲಿ ಅಖಿಲೇಶ್ ಯಾದವ್ ಸ್ನಾನಕ್ಕೆ ಕೂತಾಗ ಈತ ಕೆಳಗೆ ಕೂತ್ಕೊಳ್ಳೋದು, ಬೀಳುವಂಥ ನಾಲ್ಕು ನೀರು ನನ್ನ ಮೇಲೂ ಬೀಳಲಿ, ನನ್ನ ತಲೆ ಮೇಲೂ ಬೀಳಲಿ ಅನ್ನುವಂಥದ್ದು. ಕಳೆದ ಬಾರಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂದೇ ಒಂದು ಎಂ ಪಿಯನ್ನು ಗೆದ್ದಂಥ ಕಾಂಗ್ರೆಸ್ ಪಕ್ಷ ಮೊನ್ನೆ ಅಖಿಲೇಶ್ ಯಾದವ್ ಜೊತೆ ಮೈತ್ರಿ ಮಾಡ್ಕೊಂಡ್ಮೇಲೆ ಆರು ಸ್ಥಾನಗಳಲ್ಲಿ ಗೆದ್ದರು. ಹೀಗಾಗಿ ಅಲ್ಲಿ ಅಖಿಲೇಶ್ ಯಾದವ್ನ ಮುಸಲ್ಮಾನ ಓಟ್ಗಳನ್ನ ಹೊಡಿತಾರೆ, ಇಲ್ಲಿ ಬಂದು ಬಿಹಾರದಲ್ಲಿ ತೇಜಸ್ವಿ ಯಾದವ್ನ ಓಟ್ಗಳನ್ನು ಹೊಡಿತಾರೆ. ಇದು ತೇಜಸ್ವಿ ಯಾದವ್ ಸಮಸ್ಯೆಯಾಗಿ ಕೂತಿದೆ. ಆದರೆ ರಾಹುಲ್ ಗಾಂಧಿಗೆ ತುಂಬ ಭಯ ಇರೋದು ಯಾವುದಪ್ಪ ಅಂದರೆ, ಮೊನ್ನೇನೋ ಒಂದು ಅರವತ್ನಾಲ್ಕು ಲಕ್ಷ ಓಟ್ಗಳನ್ನ ಕಟ್ ಮಾಡಿದ್ರಲ್ಲ, ಇದು ರಾಹುಲ್ ಗಾಂಧಿಗೆ ಸಮಸ್ಯೆಯಾಗಿದೆ. ನಾನು ಈ ಬಾರಿ ಗೆಲ್ಲೋದಿಲ್ಲ, ಅದಕ್ಕೆ ಸಾಧ್ಯ ಆದಷ್ಟು ನರೇಂದ್ರ ಮೋದಿ ಮೇಲೆ ಕೆಸರನ್ನು ಎರಚಬೇಕು ಅಂತ. ಮೊನ್ನೆ ಒಂದು ಪತ್ರಿಕಾಗೋಷ್ಠಿ ಮಾಡ್ತಾಯಿದ್ರು. ಪಕ್ಕದಲ್ಲಿ ನಮ್ಮ ಡಿ ಕೆ ಶಿವಕುಮಾರ್ ಕೂತಿದ್ರು. ಡಿ ಕೆ ಶಿವಕುಮಾರ್ ಕೂತಿದ್ರು. ರಾಹುಲ್ ಗಾಂಧಿ ಹೇಳ್ತಾರೆ, ನೋಡಿ ಇವತ್ತು ಓಟ್ ಚೋರಿ ಅನ್ನೋದು ಎಷ್ಟು ದೊಡ್ಡ ವಿಷಯ ಆಗಿಬಿಟ್ಟಿದೆ ಅಂತಂದರೆ, ನನ್ನ ಹತ್ರ ಆರು ವರ್ಷ ಸಣ್ಣ ಸಣ್ಣ ಮಕ್ಕಳು ಬರ್ತಾರೆ, ನಾವು ಓಟ್ ಅಧಿಕಾರಿ ಹತ್ರಕ್ಕೆ ಹೋಗುವಾಗ ಬಂದು ನನ್ನ ಕಿವಿಯಲ್ಲಿ ಹೇಳ್ತಾರೆ. ಏನಂತ ಹೇಳ್ತಾರೆ? ನನ್ನ ಕಿವಿಯಲ್ಲಿ ಬಂದು ಹೇಳ್ತಾರೆ, ಓಟ್ ಚೋರ್ ಗದ್ದಿ ಚೋರ್. ಗದ್ದೆ ಅಂದರೆ ಸಿಂಹಾಸನ, ಕುರ್ಚಿ. ಓಟ್ ಚೋರ್ ಗದ್ದಿ ಚೋರ್, ಓಟ್ ಚೋರ್ ಗದ್ದಿ ಚೋರ್ ಅಂತ ಹೇಳ್ತಾರೆ. ಪಕ್ಕದಲ್ಲಿ ಡಿ ಕೆ ಶಿವಕುಮಾರ್ ಕೂತಿದ್ದಾರೆ, ಅವರು ತಲೆ ತಲೆ ಗಟ್ಸ್ಕೋತಾ ಇದ್ದಾರೆ. ಯಾವ ಮಗು ಆರು ವರ್ಷದ ಮಗುಗೆ ಓಟ್ ಚೋರಿ ಅಂದ್ರೆ ಗೊತ್ತಿರುತ್ತೆ, ಯಾವ ಮಗುಗೆ ಗದ್ದಿ ಚೋರಿ ಅಂದ್ರೆ ಗೊತ್ತಿರುತ್ತೆ, ಯಾವ ರಾಹುಲ್ ಗಾಂಧಿ ಬಂದು ಸಾವಿರಾರು ಜನ ಈ ರೀತಿ ಹೇಳಲಿಕ್ಕೆ ಸಾಧ್ಯ, ಈತನಿಗೇನು ಹುಚ್ಚಿಗಿಚ್ಚು ಹಿಡಿದಿದೆಯಾ ಅಂತ ಡಿ ಕೆ ಶಿವಕುಮಾರ್ ಅಂತ ಚಾಣಾಕ್ಷ ಕುತಂತ್ರಿ ರಾಜಕಾರಣಿಗೂ ಇದು ಅರ್ಥ ಆಗ್ಬಿಡತ್ತೆ. ಅಂದರೆ ರಾಹುಲ್ ಗಾಂಧಿ ಎಂಥ ಕುತ್ಸಿತ ರಾಜಕಾರಣ ಮಾಡ್ತಾಯಿದ್ರೆ ಅರ್ಥ ಮಾಡ್ಕೊಳ್ಳಿ. ನಾನು ಪ್ರಾರಂಭದಲ್ಲಿ ಮದ್ರಾಸ್ ಹೈಕೋರ್ಟಿನ ಒಂದು ತೀರ್ಪಿನ ಬಗ್ಗೆ ಹೇಳಿದೆ. ಸಂಚಿಕೆ ಭಾಳ ಸುದೀರ್ಘ ಆಗಿಬಿಡುತ್ತೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ನಾವು ಹಿಂದೂಗಳು ಆಲೋಚನೆ ಮಾಡಬೇಕಾದಂಥ ಸಂದರ್ಭ, ನಮ್ಮ ಧಾರ್ಮಿಕ ಹಬ್ಬವನ್ನು ಹೇಗೆ ವ್ಯವಸ್ಥೆ ಚಿವುಟಿ ಹಾಕಬೇಕು ಅಂತ ಪ್ರಯತ್ನ ಮಾಡ್ತಾ ಇದೆ ಅನ್ನುವಂಥ ಮಾಹಿತಿಯನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ಎರಡನೇ ತಾರೀಕು ಸಂಜೆ Udupi ಯಲ್ಲಿ ಕೃಷ್ಣ ಮಠಕ್ಕೆ ಬನ್ನಿ, ನಾವು ನೀವು ಮುಕ್ತವಾಗಿ ಮಾತನಾಡೋಣ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.